ಆ ಲೈನ್ ಹೇಳ್ತಿದ್ದಂಗೆ ನನಗೆ ತುಂಬ ಇಂಟ್ರೆಸ್ಟಿಂಗ್ ಅನಿಸ್ತು. ಅಂದರೆ ಆ ಕಾನ್ಸೆಪ್ಟೇ ತುಂಬ ಚೆನ್ನಾಗಿದೆ, JUST PASS ಆದವರಿಗೆ ಒಂದು ಕಾಲೇಜ್ ಮಾಡೋದು ಅಂತ. ರೀಸೆಂಟಾಗಿ ಒಂದು ಫೇಸ್ಬುಕ್ಕಲ್ಲಿ ಒಂದು ವಿಡಿಯೋ ನೋಡ್ತಾ ಇದ್ದೆ. ಅಂದರೆ ನಾವು ಒಂದಿಷ್ಟು ಕಾಲೇಜ್ಗಳು ಇಷ್ಟು ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಬಂತು, ನಮ್ಮಲ್ಲಿ ಟಾಪರ್ಸ್ ಬಂದರು, ಸ್ಟೇಟ್ ಟಾಪರ್ಸ್ ಬಂದರು ಅಂತೆಲ್ಲ ಹೇಳ್ತಾ ಇರ್ತಾರೆ. ಬಟ್ ಆಮೇಲೆ ನಾವು ರೆಕಾರ್ಡ್ ತೆಗೆದು ನೋಡಿದ್ರೆ ಅವರು ಕಾಲೇಜಿಗೆ ಸೇರಿಸ್ಕೊಳ್ಳೋದೇ ನೈಂಟಿ ಪರ್ಸೆಂಟ್ ಮೇಲೆ ಇರೋರ್ನ, ಟೆಂತಲ್ಲಿ ನೈಂಟಿ ಪರ್ಸೆಂಟ್ ಮೇಲೆ ಇರೋರ್ನೇ ತೊಗೊಂಡು ಪಿ ಯು ಸಿಲಿ ಎಲ್ಲರನ್ನು ನೈಂಟಿ ಪರ್ಸೆಂಟ್ ಮೇಲೆ ತೆಗೆಯೋದು ದೊಡ್ಡ ವಿಷಯ ಅಲ್ಲ. ಸೊ ಮತ್ತೆ ಆ್ಯಂಕರ್ ಹೇಳಿದ್ರು, ಆ, ಅನು ಆ, ಅನುಷಾ ಅವರು, JUST PASS ಆದವರೇ ಇವಾಗೆಲ್ಲ ಒಳ್ಳೊಳ್ಳೆ ಪೊಸಿಷನಲ್ಲಿ ಇರೋದು. ಹಾಗಾಗಿ JUST PASS ಅನ್ನೋದು ತುಂಬ ದೊಡ್ಡ ವಿಚಾರ. ಅದನ್ನ ಆ ಐಡಿಯಾ ಬಂದಿರೋದೇ ತುಂಬ ನನಗೊಂದು ವಾವ್ ಅನಿಸ್ತು ಡೈರೆಕ್ಟರ್ ಹೇಳಿದಾಗ. ಇನ್ನು ನಾನು ಒಂದು ಸುಂದರವಾದಂಥ ಹಾಡನ್ನು ಬರೆದಿದ್ದೀನಿ. ನಾನು ಮತ್ತು ಹರ್ಷ ಅವ್ರು, ಹರ್ಷವರ್ಧನ್ ಅವರು ತುಂಬ ಟೈಮಿಂದ ಒಂದು ವರ್ಕ್ ಮಾಡಬೇಕು, ಒಂದು ಒಳ್ಳೆ ಸಾಂಗ್ ಮಾಡಬೇಕು ಅಂತ ತುಂಬ ಕಾಯ್ತಾ ಇದ್ವಿ. ಆ, ಅದಕ್ಕೆ JUST PASS ಒಂದು ಅದ್ಭುತವಾದಂಥ ಅವಕಾಶನ ಮಾಡಿಕೊಡ್ತು ಅಂತ ಹೇಳ್ಬೋದು. ಸೊ ಅವಕಾಶ ಕೊಟ್ಟಂಥ ನಿರ್ದೇಶಕರಿಗೆ ಹಾಗೂ ನಿರ್ಮಾಪಕರಿಗೆ ಧನ್ಯವಾದಗಳನ್ನು ಅರ್ಪಿಸೋದಕ್ಕೆ ಇಷ್ಟಪಡ್ತೀನಿ.